ಸರ್, ಈಗ ನಿಮ್ಮ ತೋಟದಲ್ಲಿ ಎಷ್ಟೆಷ್ಟು ಕಾಫಿ ಐನೂರು ಗಿಡ ಇದೆ.
ಅಪ್ರಾಕ್ಸಿಮೇಟ್ ಕಾಫಿ ಒಂದು ಐನೂರು ಗಿಡ ಇರ್ತಾವೆ ಸರ್. ಹಾಂ, ಯಾಲಕ್ಕಿ ಒಂದು ನಾನ್ನೂರೈವತ್ತು ಗಿಡ ಯಾಲಕ್ಕಿ ಇರ್ತಾವೆ ಸರ್.
ಹಾಂ, ನಾನ್ನೂರೈದು. ಓಕೆ. ಹಾಂ,
ತೆಂಗು ಒಂದು ಮುನ್ನೂರು ಗಿಡ ಇದಾವೆ ಸರ್ ಅಪ್ರಾಕ್ಸಿಮೇಟಾಗಿ.
ಓಕೆ.
ಅಡಿಕೆ ಒಂದು ಏಳ್ನೂರು ಗಿಡ ಇದಾವೆ ಸರ್.
ಏಳ್ನೂರು ಗಿಡ ಇದೆ.
ಹಾಂ, ಈ ಈ ಇವಲ್ದ
ಹಾಂ,
ಈ ಚಿಲ್ಲರೆ ಗಿಡಗಳು ಸರ್, ಬಾಳೆ ನಾನ್ನೂರು.
ಓಕೆ. ಬಾಳೆ ನಾನ್ನೂರು, ಗುಂಪು ಬಾಳೆ ನಾನ್ನೂರು ಅಂದರೆ ಲೆಕ್ಕ ಜಾಸ್ತಿನೇ ಆಯ್ತದೆ ಗುಂಪ.
ಹಾಂ, ಅಲ್ಲ, ನಾನು ಮೊದಲು ಗುಂಪಾಳೆ ಮಾಡಿದ್ವಿ, ಈಗ ಇವೆಲ್ಲ ಬೆಳೆದ ಮೇಲೆ ಒಂದು ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀವಿ ಸರ್.
ಹಾಂ ಹಾಂ, ಕಡಿಮೆ ಮಾಡಿ ಅಂದರೆ ಬಿ ಸ್ಪೇಸ್ ಕೊಡಬೇಕಲ್ಲ ಅದಕ್ಕೆ.
ಹಾಂ, ಅದಕ್ಕೆ ಬೆಳಕು ಬರಬೇಕಲ್ವ ಸರ್, ಇದಕ್ಕೆ ಎಷ್ಟು ನಮಗೆ ಉಷ್ಣೋಗ್ರತೆ ಬೇಕೋ ಅಷ್ಟು ಇದಕ್ಕೆ ಬೀಳ್ಬೇಕು ಸರ್.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಇದು ಜಾಕಾಯಿ ಎಲ್ಲ ಎಷ್ಟಿದೆ ಸರ್? ಜಾಕಾಯಿ ಓ ಮುನ್ನೂರು ಗಿಡ ಅಂದರೆ ಅದು ಹಾಂ, ಅಂದರೆ ತೆಂಗಿನ ಪಕ್ಕನೇ ನೆಟ್ಟಿರೋದ್ರಿಂದ.
ಜಾಯ್ಕಾಯಿ ಮುನ್ನೂರು ಗಿಡ ಮೇಲೆ ಇದೆ ಸರ್. ಹಾಂ, ತೆಂಗು ಎಷ್ಟಿದಾವೆ, ಜಾಯ್ಕಾಯಿ ಎಷ್ಟಿದಾವೆ? ನಾವು ತೆಂಗು ತೆಂಗು ಮಧ್ಯದಲ್ಲಿ ನೆಟ್ಟಿದ್ದೀವಿ ಸರ್.
ಓಕೆ. ಹಾಂ,
ಇದು ಇದು ಇಷ್ಟೊಂದು ಗಿಡಗಳು ನೆಟ್ಟಿನೂ ನನಗೆಲ್ಲಿನೂ ಒತ್ತಾಗಿದಾವೆ ಅಂತ ಕಾಣಿಸಲ್ಲ ಸರ್.
ಇಲ್ಲ ನಾನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾನೇ ಈಗ ಎಲ್ಲೋರು ನನಗೆ ಸಮಗ್ರವಾಗಿ ಬಿಸಿಲು ಕಾಣ್ತಾ ಇದೆ ಅಂದರೆ ಅವು ಹೆಲ್ತಿಯಾಗಿ ಕಾಣ್ತಾ ಇದೆ. ಒಂದು ಕಡೆ ಬೆಳ್ಸ್ಕೊಂಡಿರೋದು ಆ ಥರ ಏನಿಲ್ಲ ಆಗಲೇ. ಅಂದರೆ ನೀವೊಂದು ಸ್ಪೇಸ್ ಮ್ಯಾನೇಜ್ಮೆಂಟು ನೀವು ತಕ್ಕನಾಗಿ ಮಾಡಿದ್ರೆ ಆಯಿತು.
ಹಾಂ ಸರ್,
ಈಗ ಇದ್ರ ಬಗ್ಗೆ ಬರೋಣ ಸರ್. ಈಗ ಒಂದು ಉಳುಮೆ ಇಲ್ದೇ ಮಾಡ್ತಾ ಇದ್ದೀರಿ, ಮತ್ತು ಈ ಗೊಬ್ಬರ ಈ ಥರ ನಿರ್ವಹಣೆ ಒಂದು ತರಗು ಮಾಡ್ತಾ ಇದ್ದೀರಿ, ಬಟ್ ಅವಕ್ಕೆಲ್ಲ.
ಒಂದು ತರಗು ಸರ್.
ಹಾಂ ಹಾಂ
ಎರಡನೇದು ಏನು ಮಾಡ್ತೀನಿ ಅಂದರೆ, ನಾನು ಇಲ್ಲಿಗೆ ಬರೋಕೆ ಬಂದ ತಕ್ಷಣ ನಾನು ವ್ಯವಸ್ಥೆ ಒಂದು ಬಂದು ಬಂದ ತಕ್ಷಣ ಅದು ಕರೋನಾ ಬಂದಿರೋದ್ರಿಂದ ನಾಲ್ಕು ತಿಂಗಳು ಬರೋಕ್ಕಾಗಿರಲಿಲ್ಲ.
ಹಾಂ ಹಾಂ
ಆಮೇಲೆ ಡಿ ಎಸ್ ಪಿ ಅವ್ರ ಪರ್ಮಿಷನ್ ತಗೊಂಡು ಬಂದು ಹೊಲ ಉ ಉತ್ಕಿಸ್ಬಿಟ್ಟು ಈ ಡಯಾಂಚ ಇವೆಲ್ಲ ಹಾಕಿ ಹೋಗ್ಬಿಟ್ಟಿದ್ದೀನಿ.
ಹಾಂ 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 ಹಾಂ, ಹೌದು.
ಮತ್ತು ಮೂರು ತಿಂಗಳು ಬರೋಕ್ಕಾಗಿರಲಿಲ್ಲ. ಆಮೇಲೆ ಬಂದು ಇದನ್ನೆಲ್ಲ ಮಾಡಿ ಪ್ಲಾಂಟೇಷನ್ ಮಾಡಿದ ಮೇಲೆ ಪ್ಲಾಂಟ್ ಮಾಡ ಪ್ಲಾಂಟೇಷನ್ ಮಾಡೋಕೆ ಮೊದಲೂ ಒಂದಿಬ್ಬರು ಲೇಬರ್ನ ಇಟ್ಕೊಂಡು ಈ ಮನೆ ಕಟ್ಕೊಂಡಿದ್ದೀವಿ ಸರ್.
ಓಕೆ,
ಆ ಮನೆ ಕಟ್ಟೋಕೆ ಮೊದಲು ನಾನು ಇಲ್ಲೇ ಕಾರಲ್ಲಿ ಮಲಗಿಬಿಟ್ಟು ಮನೆ ಕಟ್ತಾಯಿದ್ದೆ.
ಒಂಚೂರು ಅದು ಹೇಳ್ಬೋದಾ? ಈಗ ನೀವು ಬಂದ ಕರೋನಾ ಇತ್ತು, ಮನೆ ಇರಲಿಲ್ಲ ನಿಮಗೆ, ಬರೀ ತೋಟ ಇತ್ತು.
ತೋಟ ಇತ್ತು.
ಹಾಂ ಹಾಂ, ನೀವು ಒಳ್ಳೆ
ಈ ಈಗ ಇರೋ ಜಾಗದಲ್ಲಿ ಸಿಮೆಂಟ್ ಹಾಕೋನಾಗ ಮಾತ್ರ ಒಂದು ಒಂದು ರೂಮ್ ಇತ್ತು ಸರ್, ಮೋಟ್ರ್ ರೂಮು.
ಹಾಂ ಹಾಂ ಗೋಡನ್ ಥರ. ಹಾಂ ಹಾಂ
ಅದರಲ್ಲಿ ಸಿಮೆಂಟ್ ಹಾಕೊಂಡು ಪಾಪ ಲೇಬರ್ ಅಡುಗೆ ಮಾಡ್ಕೊಳೋರು.
ಹಾಂ ಹಾಂ
ನಾನು ಕಾರಲ್ಲೇ ಮಲಗ್ತಾ ಇದ್ದೆ. ಒಂದು ಟಾರ್ಪಾಲ್ ತಂದು ಅವ್ರಿಗೂ ಪಾಪ ಮುಂದಕ್ಕೆ ಒಂದು ಇದಾಗಿ ಕೊಟ್ಟಿದ್ದೀನಿ ಅವರು ಮಲ್ಗಾಕೆ.
ಹಾಂ ಹಾಂ ಹಾಂ,
ಆಮೇಲೆ ಮನೆ ಮಾಡ್ಕೊಂಡಿದ್ದೀವಿ ಸರ್.
ಓಕೆ.
ಮೂರು ತಿಂಗಳಲ್ಲಿ ಮನೆ ಕಂಪ್ಲೀಟ್ ಮಾಡ್ದ ಒಬ್ಬನೇ ಮೇಸ್ತ್ರಿ.
ಹಾಂ, ಓಕೆ. ಹಾಂ,
ಅವನು ಮನೆ ಮನೆ ಮಾಡಿಕೊಟ್ಟ. ಆ ಮನೆ ಮಾಡಿದ ಮೇಲೆ ನಾವು ಮನೆಗೆ ಎಂಟ್ರಾದ ತಕ್ಷಣ ಆಮೇಲೆ ಹಸುಗಳಿಗೆ ಸೆಟ್ ಮಾಡಿದ್ವಿ.
ಓಕೆ
ಆಮೇಲೆ ಹಸುಗಳು ತಂದು ಆ ಹಸುಗಳು ಗಂಜಲ, ಹಸುಗಳ ತೊಪ್ಪೆ ತಗೊಂಬಂದು, ತೊಪ್ಪೆ ಅಂತೂ ಅಲ್ಲಿ ಗುಡ್ಡೆ ಹಾಕ್ತಾ ಇರ್ತೀವಿ.
ಓಕೆ, ತೊಪ್ಪೆ.
ಗಂಜಲ ತೊಳೆದಿರೋ ನೀರೆಲ್ಲ ಒಂದು ಟ್ಯಾಂಕ್ ಮಾಡಿದ್ದೀನಿ ಕೆಳಗಡೆ.
ಓಕೆ. ಹಾಂ, ಓಕೆ.
ಆ ಟ್ಯಾಂಕ್ ಹೋಗಂಗೆ ಮಾಡ್ಕೊಂಡಿದ್ದೀನಿ. ಈ ಜೀವಾಮೃತ ಎಷ್ಟು ಬೇಕೋ ಅಷ್ಟು ತೊಪ್ಪೆ ಗಂಜಲ ಕಲಿಸ್ಬಿಟ್ಟು ಹಾಕ್ತಾ ಇರ್ತೀನಿ.
ಅಂದರೆ ಬಂದು ಬಂದಂಗೆ.
ಬೆಲ್ಲನೂ ನಾವೇ ಮಾಡ್ಕೊತೀವಿ.
ಓ, ಬೆಲ್ಲ ನಿಮ್ಮ ಕಬ್ಬು ನೀವು ಬೆಳೆಯೋದ್ರಲ್ಲೇ.
ಹಾಂ, ನಾವೇ ಮನೆ ಹತ್ರನೇ ಒಂದು ಕುಂ ಅರ್ಧ ಕುಂಟೆ ಮುಕ್ಕಾಲು ಕುಂಟೆ ಇರ್ತತೆ, ಅದರಲ್ಲಿ ಕಬ್ಬು ಹಾಕಿದ್ದೆ.
ಓಕೆ.
ಒಂದು ಟನ್ ಕಬ್ಬು ಆಗ್ತಾಯಿತ್ತು ಸರ್. ನೂರು ಕಿಲೋ ಬೆಲ್ಲ ಬರೋದು.
ಓ ಓಕೆ. ಹಾಂ
ಈ ಇದರಲ್ಲಿ ನೂರು ಕಿಲೋ ಬಂದರೆ ನಮಗೆ ಸಾಕಾಗ್ತಾ ಇರಲಿಲ್ಲ, ನಮ್ಮ ಮನೆಗೆ ಮಾತ್ರ ಆಗ್ತಾಯಿತ್ತು.
ಹಾಂ, ಕರೆಕ್ಟು.
ನಾನೇನು ಮಾಡಿದೆ ಅಂದರೆ ಒಂದು ಎಕರೆಗೆ ಕಬ್ಬು ಹಾಕ್ಬಿಟ್ಟೆ, ಆರ್ಗಾನಿಕಲ್ಲೇ ಬೆಳ್ಕೊತೀನಿ.
ಹಾಂ, ಓಕೆ.
ಅದಕ್ಕೇನು ಮಾಡ್ತೀನಿ, ಬಂದಷ್ಟು ಒಂದು ಎರಡು ಟನ್ ಆಯಿತು ಈ ವರ್ಷ, ಎರಡು ಟನ್ ಮುನ್ನೂರು ಕಿಲೋ ಆಯಿತು.
ಹ್ಞೂ
ಒಂದು ಟನ್ ಮಾರಿದ್ದೀನಿ, ಮಿಕ್ಕಿದ್ದು ನನಗೆ ಈ ವರ್ಷಕ್ಕೆಲ್ಲದಕ್ಕೂ ಆಗ್ತತೆ.
ಹಾಂ. ಈಗ ಅಂದರೆ ನೀವು ಕಬ್ಬು ಬೆಳೆದನ್ನ ನೀವೇ ಆಲೆ ಮನೆಗೆ ಇದು ಮಾಡಿ ಆಡ್ಸ್ಕೊಂಡ್ರೆ.
ಹಾಂ, ನಾವೇ ಮಾಡಿಸ್ಕೊಂಡು ನಾವೇ ಇಟ್ಕೊಂಡಿದ್ದೀವಿ ಸರ್.
ಓಕೆ ಓಕೆ,
ಆದರೆ ಇದು ಪ್ಯೂರ್ ಆರ್ಗಾನಿಕ್ ಕಬ್ಬು ಅನ್ನೋದು ಪ್ಲಸ್ ಆರ್ಗಾನಿಕ್ ಬೆಲ್ಲ ಅಂದರೆ ಅದು.
ಹೌದು ಹೌದು, ಕರೆಕ್ಟು. ನೀವು ಬೆಳೆದಿರೋದು ಆರ್ಗ್ಯಾನಿಕ್ಕು. ಕರೆಕ್ಟು. ಹಾಂ
ಇಲ್ಲಿ ಏನು ಮಾಡ್ತಾರೆ ಅಂದರೆ ಕಬ್ಬು ಕೆಮಿಕಲ್ ಆಗಿ ಬೆಳೀತಾರೆ, ಬೆಲ್ಲ ಮಾತ್ರ ಆರ್ಗಾನಿಕಲ್ಲಿ ಮಾಡ್ತಾರೆ.
ಹಾಂ,
ಆರ್ಗಾನಿಕ್ ಅಂದರೆ ಅದಕ್ಕೆ ಕೆಮಿಕಲ್ ಹಾಕಲ್ಲ ಬೆಲ್ಲಕ್ಕೆ ಮಾತ್ರ. ಅವಾಗ ಇದು ಆರ್ಗಾನಿಕ್ ಬೆಲ್ಲ ಅಂತಾರೆ, ಅದು ಕರೆಕ್ಟ್ ಅಲ್ಲ ಸರ್.
ಮೂಲದಲ್ಲೇ ಕೆಮಿಕಲ್ ಸೇರ್ಕೊಂಡಿದೆ. ಕರ ಹಾಂ, ನಿಜ ನಿಜ ನಿಜ.
ಮೂಲದಲ್ಲೇ ಕೆಮಿಕಲ್ ಸೇರ್ಕೊಂಡಿದೆ, ಇನ್ನು ಆರ್ಗಾನಿಕ್ ಎಲ್ಲ ಆಯಿತು ಅದು. ಅದು ಯೋಚನೆ ಮಾಡಿಬಿಟ್ಟು ನಾನು ಒಂದು ಎಕರೆ ಕಬ್ಬು ಹಾಕೊಂಡಿದ್ದೀನಿ ಸರ್.
ಕಬ್ಬು ಹಾಕೊಂಡಿದ್ರಿ ಆಗಲೇ.
ಗುತ್ತಿಗೆ ತಗೊಂಡು ಒಂದು ಎಕರೆ ಕಬ್ಬು ಹಾಕೊಂಡಿದ್ದೀನಿ.
ಓಕೆ.
ಈಗ ಇಷ್ಟಲ್ಲಿ ಇಷ್ಟೆಲ್ಲ ಮಾಡಿದ್ದೀವಿ ಸರ್. ಇನ್ನೊಂದು ವೇಸ್ಟ್ ಡಿಕಂಪೋಸರ್ ಹಾಕ್ತೀನಿ ಸರ್ ಯಾವಾಗಾದ್ರೆ ಒಂದು ಸರ್ತಿ.
ಹಾಂ
ಈ ಕಳೆ ಕಿತ್ತು ಬುಡಕ್ಕೆ ಹಾಕ್ತೀವಲ್ವ, ಆವಾಗ ವೇಸ್ಟ್ ಡಿಕಂಪೋಸರ್ ಸ್ವಲ್ಪ ಸ್ವಲ್ಪ ಎಸಿತೀವಿ ಅದ್ರ ಮೇಲೆ.
ಹಾಂ, ಅಂದರೆ ನೀರಿಗೆ ಹಾಕಿ ನೀರಿಗೆ ನೀರಿಗೆ ಅದು ಪೌಡ್ರುನಾ ಇಲ್ಲ ಲಿಕ್ವಿಡಾ?
ಜೀವಾಮೃತದಲ್ಲೇ ಇದೆ ಅಲ್ಲ, ಲಿಕ್ವಿಡ್ ಸರ್, ಲಿಕ್ವಿಡು.
ನೀರು ನೀರುದ ನೀರಿನ ರೂಪದ ಚಿಮ್ಸ್ತೀರಿ ತಂದೆಗೆ.
ಹಾಂ, ಯಾಕಂದರೆ ಜಲ್ದಿ ಕೊಳಿತತಿ ಅದು, ಹಾಂ, ಪ್ರೋಸೆಸ್ ಬೇಗ ಆಗ್ತತಿ ಅಂತ.
ಹಾಂ, ಕೊಳಿತದೆ, ಪ್ರೋಸೆಸ್ ಬೇಗ ಆಗುತ್ತೆ ಅಂತ. ಹಾಂ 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 ಹಾಂ, ಓಕೆ
ಈಗ ನನ್ನಲ್ಲಿರೋ ಕೋಳಿ ಕೆದಕ್ತಾ ಇರ್ತವೆ, ಹಾಂ, ಅದು ಪೌಡ್ರ್ ಆಗಿಬಿಟ್ಟು ಭೂಮಿಗೆ ಮಿಕ್ಸ್ ಆಗಿಬಿಡ್ತದೆ ಸರ್.
ಓಕೆ. ಹಾಂ
ಎರಡನೇದು ಸರ್, ಈ ಗೆಣಸು ಹಾಕಿರೋ ಕಾರಣ ಏನಂದರೆ, ಈ ವರ್ಷ ಮಳೆ ಕಮ್ಮಿ ಇರೋದ್ರಿಂದ ಗೆಣಸು ಹಬ್ಬಿಲ್ಲ ಇನ್ನು.
ಹಾಂ, ಕರೆಕ್ಟು.
ಇಲ್ಲ ಅಂದರೆ ಕಂಪ್ಲೀಟ್ ಎಲ್ಲ ಹಬ್ಕೊಂಡ್ಬಿಡ್ಬೇಕಾಯ್ತು.
ಹೌದು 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 ಹೌದು, ಮಳೆ ಇಲ್ಲ ಈ ವರ್ಷ. ಈಗ ಆಲೇ ಒಂದು ತಿಂಗಳಿಂದನೂ ಮಳೆ ಇಲ್ಲ.
ಮಳೆ ಇಲ್ಲ,
ಕರೆಕ್ಟ್ ಕರೆಕ್ಟ್. ವೀಳ್ಯದೆಲೆನೇ ಒಳ್ಳೆ ಗೆಣಸಂಗೆ ಹಬ್ತಾ ಇದೆ. ಇನ್ನು ಗೆಣಸು ಇನ್ನು ಗೆಣಸು ಬಿಟ್ರೆ ಗೆಣಸು ನೀವು ಹೇಳ್ದಂಗೆ ಎಲ್ಲ ಹಬ್ಕೊಬಿಡ್ತದೆ.
ಇಳಿಯೋದಲ್ಲೇ ಫುಲ್ ಹಬ್ಕೊಂಡ್ಬಿಡ್ತದೆ ಸರ್ ಈಗ ಬಿಟ್ಟಿದ್ರೆ. ಇನ್ನು ನಾವಿನ್ನು ಇನ್ನೂ ಇನ್ನು ಮೂರು ದಿನ ಆಯಿತು ಇದೆಲ್ಲ ಕಿತ್ತಿ ಗುಡ್ಡೆ ಹಾಕಿ.
ಓಕೆ. ಹಾಂ ಹಾಂ
ಇಲ್ಲ ಅಂದರೆ ನಿಮ್ಗೆ ಎಲ್ಲಿ ನೋಡಿದ್ರೇನೋ ಒಂದು ಸ್ವಲ್ಪ ಅದು ಕಾಣೋದು, ಗ್ರೀನಿಶ್ ಕಾಣೋದು.
ಹಾಂ, ಒಂದು ನೀವು ಉಳುಮೆ ಇಲ್ದ ಹೊತ್ತು ಗೆಣಸು ಆ ಥರ ಅಂಬೆಲ್ಲ ಅಂಟ್ಕೊತಾ ಇದೆ. ಮತ್ತು ಹೇಳ್ತಾ ಇದ್ದಾರೆ ಹಸುಗಳು.
ಅದು ಆ ಆ ಗೆಣಸು ನಾವು ಗೆಣಸು ತೆಗಿಯಲ್ಲ ಸರ್,
ಹಾಂ ಹ್ಞೂ ಹಾಂ ಹಾಂ, ಗಿಳಲ್ಲ ಗೆಳ್ಳೆ ಇದು ಮಾಡಿ.
ಆ ಕೀಳಲ್ಲ. ಎಲ್ಲೋ ಒಂದು ನಮ್ಮ ಮನೆಗಾಗೋಷ್ಟು ಮಾತ್ರ ಯಾವಾಗಾರ ಬೇಕಂದರೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸತಿ ಕಿತ್ಕೊಂತ ಇದ್ವಿ.
ಹಾಂ, ಮನೆ. ಹಾಂ ಹಾಂ,
ಅದೇನಾಗ್ತದೆ, ಒಳಗಡೆ ಕೊಳ್ತೋಗ್ತದೆ ಸರ್ ಗೆಣಸು.
ಹೌದು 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 ಹೌದು.
ಆ ಇಲಿಗಳು ಬಂದ್ರೇನು ಅವೇ ತಿಂತವೆ.
ಹಾಂ ಹಾಂ,
ಎರಡನೇದು ಇಲಿಗಳು ಅದಕ್ಕಾಗಿ ತೋಡ್ತವೆ, ಕಾಡಂದಿ ಇಲಿಗಳು ಅದಕ್ಕಾಗಿ ತೋಡ್ತವೆ.
ಕರೆಕ್ಟು. ಹಾಂ, ಓಕೆ.
ಕಾಡಂದಿ ಅಂದರೆ ಮುಳ್ಳಂದಿ ಇದ್ದಾವೆ ಇಲ್ಲಿ.
ಮುಳ್ಳಂದಿ ಸಣ್ಣದು. ಓಕೆ.
ಹ್ಞೂ ಈ ಈ ಇಂಥವೆಲ್ಲ ಏನಂದರೆ ಸರ್ ಅದು ಉಪಯೋಗ.
ಹಾಂ ಹಾಂ, ಅಂದರೆ ಭೂಮಿಯನ್ನೇ ನ್ಯಾಚುರಲಾಗಿ ಉಳುಮೆ ಆದಂಗೆ.
ಭೂಮಿ ನಾವು ಹಾಂ ಉಳುಮೆ ಆದಂಗೆ, ನಾವೇನು ಉಳುಮೆ ಮಾಡಲ್ಲ, Natural sir.
ಹಾಂ, ಓಕೆ, ಕರೆಕ್ಟ್ ಕರೆಕ್ಟು. ಮತ್ತು ಈಗ ನಿಮ್ದು ಎಲ್ಲೇ ತೆಗೆದ್ರು ಎರೆಹುಳುಗಳು ಕ ಸಿಗ್ತವೆ.
ಹಾಂ, ಸಿಗ್ತವೆ.
ಹಾಂ, ಅದೊಂದು ಉಳುಮೆ ಮಾಡ್ತದೆ. ಮತ್ತು ಸೂಕ್ಷ್ಮ ಜೀವಿಗಳಿದೆ. ಮತ್ತು ಅದ್ರ ಜೊತೆಗೆ ನೀವು ಹೇಳಲ್ಲ ಇಲಿಗಳು ಮತ್ತು ಮುಳ್ಳಂದಿ ಪ ಕಾನ್ಸೆಪ್ಟ್ ಇವತ್ತೇ ಕೇಳ್ತಾ ಇರೋದು ನಾನು.
ಇಲ್ಲ ಇಲ್ಲ ಸರ್, ಅವೂ ಕೇಳ್ತವೆ.
ಹಾಂ, ಅವೆಲ್ಲ ಇದ್ರೆ ತೊಂದರೆ ಅಂತಾರೆ, ಬಟ್ ನಿಮಗೆ ಅನುಕೂಲ ಆಗ್ತಾಯಿದೆ.
ಹಾಂ, ಅನುಕೂಲನೇ ಸರ್.
ಹಾಂ ಹಾಂ,
ಆದರೆ ಕಾಯಿ ಬಿದ್ದರೆ ಒಂದೆರಡು ಅವು ತಿಂತವೆ ಸರ್.
ತಿನ್ನಲಿ. ಹಾಂ, ಕರೆಕ್ಟಾ.
ಎಲ್ಲ ತಿಂದು ಮಿಕ್ಕಿದ್ದೆ ನಮ್ಮದು, ಅದೇ ಸಮಗ್ರ ವ್ಯವಸಾಯ.
ಅಲ್ಲ, ಅದೇನೆ ನಿಜ. ಕಾಡು ಕೃಷಿ ಅಂದರೆ ಇದನ್ನೇ. ಫಸ್ಟು ಪ್ರಾಣಿ ಪಕ್ಷಿಗಳು ಏನಾಗಿ ಅಮ್ಮಿ ಮಿಕ್ಕು ನಾವು ತಗೋಬೇಕು ಅನ್ನೋದು.
ಮಿಕ್ಕಿದ್ದು ನಮ್ಮ ಸರ್.
ಹಾಂ,
ಭಗವಂತ ಯಾವ್ದಕ್ಕೆ ಯಾವ ಸೇರಿಸ್ಬೇಕು ಎಲ್ಲ ಸೇರಿಸ್ತಾನೆ ಸರ್.
ಓಕೆ.
ಆದರೆ ನಮ್ಮ ನಮ್ಮ ಹಣೆಗೆ ಋಣಕ್ಕೆ ಎಷ್ಟಿದೆಯೋ ಅಷ್ಟೇ ನಮಗೆ ಸಿಗೋದು.
ಹಾಂ, ಈಗ ನೀವು ಹೇಳ್ತಾ ಇದ್ರಿ ಯಾವುದೇ ರೀತಿ ಕೆಮಿಕಲ್ ಹಾಕ್ತಾನೆ ನಿಮ್ಮ ಹಸುಗಳಲ್ಲಿ ಏನು ಬರುತ್ತೆ ಸಗಣಿಗಳು ಅದು ಗಂಜಾನ ಬಂದಂಗೆ ಬಂದಂಗೆ ಹಾಕ್ತಾರೆ.
ಹೌದು ಸರ್,
ಗಂಜ ಮಾತ್ರ ಒಂದು ತೊಟ್ಟಿಗೆ ಹೋಗುತ್ತೆ.
ಹೌದು
ಅಲ್ಲಿಂದ ನೀವು ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಿ?
ಸರ್. ಡ್ರಿಪ್ಪು ಮಾಡಿದ್ದೀನಿ, ಸ್ಪ್ರಿಂಕ್ಲರು ಮಾಡಿದ್ದೀನಿ.
ಹಾಂ, ಯಾಕೆ ಎರಡು ಏನು ಕಾರಣ?
ಇದು ಡ್ರಿಪ್ ಸರ್, ಡ್ರಿಪ್ ಇದು
ಹಾಂ, ಈಗ ಇಲ್ಲಿ ಡ್ರಿಪ್ ಕಾಣ್ತಾ ಇದೆ. ಹಾಂ, ಈಗ ಸ್ಪ್ರಿಂಕ್ಲರ್ ಇಲ್ಲಿ ಕಾಣ್ತಾ ಇದೆ.
ಹಾಂ ಸರ್, ಇದು ಸ್ಪ್ರಿಂಕ್ಲರು ಸರ್.
ಎರಡು ಮಾಡೋ ಕಾರಣ ಏನು? ಎರಡು.
ಇದು ಕಾಫಿಗೆ ಏಲಕ್ಕಿಗೆ ಮಳೆ ಅಂಶ ಜಾಸ್ತಿ ಬೇಕು.
ಹಾಂ, ಓಕೆ. ಹಾಂ
ಈ ಕಾಯಿ ಹೂವು ಕಚ್ಚಬೇಕಾದ್ರೆ ಒಂದು ಸ್ವಲ್ಪ ಮಳೆ ನೀರು ಹೊಡೆದ್ರೆ ಹಾಂ ಆವಾಗ ಪಾಲಿನೇಷನ್ ಚೆನ್ನಾಗಾಗ್ತದೆ.
ಓಕೆ. ಮೇಲ್ಗಡೆ ಬೀಳಬೇಕು. ಹಾಂ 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 Correct correct.
ಆ ಉದ್ದೇಶಕ್ಕೆ ನಾನು ಸ್ಪ್ರಿಂಕ್ಲರ್ ಹಾಕಿದ್ದೀನಿ.
Okay okay.
ಡ್ರಿಪ್ಪಲ್ಲಿ ನೀರು ಕ ಬಿಡ್ತೀವಿ, ಆ, ವಾರಕ್ಕೆ ಹದಿನೈದು ದಿನಕ್ಕೆ ಸ್ಪ್ರಿಂಕ್ಲರು ಒಂದಿನ ಯೂಸ್ ಮಾಡ್ತೀವಿ.
ಇದು ಮೈ ಇದು ಮೈ ಸ್ಪ್ರಿಂಕ್ಲರ್ ಆನ್ ಮಾಡ್ತಾರೆ. ಅಂದರೆ ವೀಕ್ಷಕರೇ, ಇಲ್ಲಿ ನೋಡಿ, ಇವ್ರದ್ದು ಮೂರು ವಿಧಾನ. ಒಂದು, ಯಾವುದೇ ಉಳುಮೆ ಇಲ್ಲ, ಎಲ್ಲ ನ್ಯಾಚುರಲಾಗಿ ಬೆಳೀತದೆ ಅಂಬುಗಳು, ಗೆಣಸು, ವೀಳ್ಯದೆಲೆ. ಮತ್ತು ಅದರಿಂದ ಕಳೆ ಕಂಟ್ರೋಲ್ ಮಾಡ್ತಾರೆ. ಅದಾದಮೇಲೆ ಎಲ್ಲ ಒಂದೇ ಒಂದು ಕಾಳು ಕೆಮಿಕಲ್ ಹಾಕ್ತಾನೆ, ಎಲ್ಲ ಒಂದು ಅವ್ರ ಹಸು ಗಂಜಲಗಳು ತೊಪ್ಪೆ ಇದರಿಂದ ಜೀವಾಮೃತ ಮಾಡಾಕ್ತಾರೆ. ಮತ್ತು ನೀರು ನಿರ್ವಹಣೆಗೆ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದಾರೆ, ಪ್ಲಸ್ಸು ಡ್ರಿಪ್ ಲೈನು ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ಈ ಒಂದು ತೋಟ ಏನು ಅಂದರೆ ಇಲ್ಲಿ ಬಂದರೆ ಒಂದು ಒಳ್ಳೆ ಒಂದು ನ್ಯಾಚುರಲ್ ಆಗಿ ಒಂದು ಕಾಡು, ಅನ್ನೋ ಕಾಡು ಅನ್ನೋದಕ್ಕಿಂತ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು.
ಸರ್, ಇಲ್ಲಿ ನೋಡಿ ಸರ್, ಈ ಥರ ಇದ್ದರೆ ಏನಾಗ್ತದೆ ಅಂದರೆ ಇದೆಲ್ಲ ಕೊಳ್ತೋ ಕೊಳ್ತೋಗ್ತಾ ಇರ್ತತೆ.
ಹಾಂ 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 ಹೌದೌದು.
ನಿಮಗೆ ಭೂಮಿನೂ ತನುವಿರ್ತತೆ,
ಹಾಂ, ತೇವಾಂಶ ಯಾವಾಗಲೂ ಇದ್ದಂಗೆ ಇರ್ತದ.
ಯಾವಾಗಲೂ ಇರ್ತತೆ.
ಓಕೆ.
ನಮಗೆ ಬೇಕಾಗಿರೋದು ಏನಂದರೆ ಸರ್, ಭೂಮಿಗೆ ತನುವಿರಬೇಕು.